ಸಿದ್ದರಾಮಯ್ಯಗೆ ಮಾತ್ರ ನೋಟಿಸ್ ಕೊಡ್ತಾರೆ, ಬಿಜೆಪಿ ಹೇಳಿದ ಹಾಗೆ ಕುಮಾರಸ್ವಾಮಿ ಕೇಳಬೇಕು ಅಷ್ಟೇ ಅಂತ ಮಂಡ್ಯದಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆ ಕೊಟ್ಟಿದ್ದಾರೆ. ಸರ್ಕಾರ ಅಸ್ಥಿರಗೊಳಿಸೋದಕ್ಕೆ ಪಿತೂರಿ ಮಾಡ್ತಾ ಇದ್ದಾರೆ, ಅಧಿಕಾರದ ದಾಹಕ್ಕೆ ಹೋರಾಟ ಮಾಡ್ತಿದ್ದಾರೆ, ಗವರ್ನರ್ ಕೆಳಗೆ ಹಾಕಿ ಕುಳಿತಿದ್ದಾರೆ. 2 ವರ್ಷ ಆದರೂ ಇಲ್ಲಿವರೆಗೂ ನೋಟಿಸ್ ಕೊಟ್ಟಿಲ್ಲ. ಸಿದ್ದರಾಮಯ್ಯನವ್ರಿಗೆ ಮಾತ್ರ ಇವ್ರು ನೋಟಿಸ್ ಕೊಡ್ತಾರೆ. ಗವರ್ನರ್ ಯಾರ ಪರ ಇದ್ದಾರೆ? ಅವರ ಸರ್ಕಾರವನ್ನ ಕೀಳೋದಕ್ಕೆ ಪಿತೂರಿ ಮಾಡ್ತಾ ಇದ್ದಾರೆ. ಈಗ ಅಧಿಕಾರದ ದಾಹಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಅಧಿಕಾರ ಇಲ್ಲದೆ ಬಿಜೆಪಿ ಜೆಡಿಎಸ್ ಪರಿತಪಿಸ್ತಾ ಇದೆ ಅಂತ. ಬಿಜೆಪಿ ಕಾಡಿನ ಹೆಬ್ಬಾವಿದ್ದ ಹಾಗೆ ಮೊಲವನ್ನ ನುಂಗುತ್ತೆ, ಅದೇ ರೀತಿ ಜೆಡಿಎಸ್ ಕಾರ್ಯಕರ್ತರನ್ನ ಬಿಜೆಪಿ ಇದೀಗ ಜೆಡಿಎಸ್ ಭಸ್ಮ ಮಾಡ್ತಾ ಇದ್ದಾರೆ ಅಂತೇಳಿ ರಾಜಕೀಯಕ್ಕಾಗಿ ದ್ವೇಷ ಸಾಧನೆಯನ್ನ ಮಾಡಬೇಡಿ ಅಂತ ಕೃಷ್ಣ ಬೈರೇಗೌಡ ಸಚಿವರು ಹೇಳಿದ್ದಾರೆ. ದ್ವೇಷ ಬಿಟ್ಟು ಕರ್ನಾಟಕಕ್ಕೆ ನ್ಯಾಯ ಕೊಡಿ, ಜನರು ಆಶೀರ್ವಾದ ಮಾಡ್ತಾರೆ. ಇದೇ ಥರ ಮಾಡ್ತಾ ಇದ್ರೆ ಕನ್ನಡಿಗರು ಬೀದಿಗಿಳಿದು ಸರ್ಕಾರ ಉಳಿಸೋದಕ್ಕೆ ಹೋರಾಟ ಮಾಡ್ತಾರೆ ಅಂತ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.